ಹೀಗೆ ರಸ್ತೆಯ ಮೇಲೆ ನಿಂತು ಪ್ರತಿಭಟನೆ ನಡೆಸುತ್ತಿರುವವರು ಕಾಲ್ತೋಡು, ಬೋಳಂಬಳ್ಳಿಯಂತಹ ಕುಗ್ರಾಮಗಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲದೆ ಬವಣೆ ಪಡುತ್ತಿರುವ ವಿದ್ಯಾರ್ಥಿಗಳು. ಇಲ್ಲಿಯ ವಿದ್ಯಾರ್ಥಿಗಳು ಹಲವು ಸಮಯಗಳಿಂದ ಬಸ್ಸಿನ ಸೌಲಭ್ಯವಿಲ್ಲದೆ ತೊಂದರೆ ಎದುರಿಸುತ್ತಿದ್ದಾರೆ.
ಬಸ್ ಇತ್ತು ಸರ್, ಅದರಲ್ಲಿ ಹದಿಮೂರು ಹದಿನೈದು ಸ್ಟಾಪಿನ ಮಕ್ಕಳು ಬರ್ತಾರೆ. ಕೂರ್ಸಿಗ, ಕುರ್ಕೊಂಡಿ, ಚಪ್ಪರ್ಕೆ ಅಲ್ಲಿ ಮಸ್ತ್ ಮಕ್ಕಳು ಹತ್ರ ಒಟ್ಟು ಒಂದು ನೂರೈವತ್ತರಿಂದ ಇನ್ನೂರು ಮಕ್ಕಳದ್ದು ಒಂದೇ ಬಸ್ಸಲ್ಲಿ ಬರ್ತಾರೆ. ಮಳೆಗಾಲದಲ್ಲೆಲ್ಲ ರಗಳೆ ಸರ್. ಶೇಡಿಗುಡ್ಡೆಯಲ್ಲಿ ಬಪ್ಪದಿಯಲ್ಲಿ ಕ್ರಾಸಲ್ಲಿ ತುಂಬ ಹೆದರಿಕೆ ಆಯ್ತು. ಇಲ್ಲಿ ಕುಂದಾಪುರ ಬದಿ ಹೋಗೋ ಒಂದೇ ಬಸ್ ಇತ್ತು. ಅದರಲ್ಲಿ ಒಬ್ಬ ಆಚೆ ಕಡೆ ಬೈಂದೂರು, ಉಪ್ಪುಂದ ಆ ಕಡೆ ಹೋಗೋ ಮಕ್ಕಳು ಅದೇ ಬಸ್ಸಿಗೆ ಬರ್ಕತ್ತೆ. ಬೆಳಿಗ್ಗೆ ಎಂಟು ಗಂಟೆಗೆ ಅದೊಂದು ಬಸ್ ಬಿಟ್ಟರೆ ಬೇರೆ ಬಸ್ಸೇ ಇಲ್ಲ ನಮಗೆ. ಸಂಜೆನೂ ಅಷ್ಟೇ ಬೈಂದೂರು ಕಡೆಯಿಂದ ಬರ್ಲಿಕ್ಕೆ ಬಸ್ಸೇ ಇಲ್ಲ. ನಾವು ಇಲ್ಲಿ ಬಂದ ಮ- ಮ- ಮೂರುವರೆ ಕಾಲೇಜ್ ಬಿಟ್ಟರೆ ಐದುವರೆ ತನಕ ಬಸ್, ಐದುವರೆ ತನಕ ಬಸ್ಸಿಗೆ I wait ಮಾಡ್ಕೊ. ಮನೆಗೆ ಹೋಗ್ರೊಳಗೆ ಆರು ಗಂಟೆ ಆಯ್ತು. ಮನೆಗೆ ಹೋಮ್ವರ್ಕ್ ಮಾಡ್ಕೊಂಬ ಎಂತಕ್ಕೂ ಟೈಮ್ ಸಿಕ್ಕುದಿಲ್ಲ ಸರ್. ನಮ್ಗೆ ಬಸ್ ಬೇಕೇ ಬೇಕು. ಬೈಂದೂರು ಸೈಡ್ ಹೋಗ್ಲಿಕ್ಕೆ ಒಂದು ಬಸ್ ಬೇಕು. ಈಗ ಎಂಟು ಗಂಟೆಗೆ ಒಂದು ಬಸ್ ಇತ್ತು, ಆಮೇಲೆ ಎಂಟು ಕಾಲು ಎಂಟುವರೆಗೆ ಒಂದು ಬಸ್ ಬೇಕೇ ಬೇಕು ನಮ್ಗೆ.
ಈಗ ಈ ಬಾರಿ ಪ್ರತಿಭಟನೆ ಮಾತ್ರ ಮಾಡಿದ್ದ, ಎರಡು ವರ್ಷ ಹಿಂದೆ ಪ್ರತಿಭಟನೆ ಕೂಡ ಮಾಡಿದ್ರ?
ಎಷ್ಟು ಸತಿ ಎಷ್ಟು ಸತಿ ರೆಸ್ಪಾನ್ಸ್, ಎಷ್ಟು ಸತಿ ಲೆಟರ್ ಎಲ್ಲ ಕೊಟ್ಟರು ರೆಸ್ಪಾನ್ಸ್ ಮಾಡಿಲ್ಲ.
ಅವರಿಗೆ ನಾವು
ಸೊ ಈ ಸತಿ ನಾವು ಪ್ರತಿಭಟನೆ ಮಾಡ್ಲೇಬೇಕು, ನಮ್ಗೆ ನ್ಯಾಯ ಬೇಕೆ ಅಂತ ಪ್ರತಿಭಟನೆ ಮಾಡಿ
ಕಳೆದ ಬಾರಿ ಏನಾದ್ರು ಮನವಿ ಕೊಟ್ಟ ಬಗ್ಗೆ ಏನಾದ್ರು ಏನೋ ದಾಖಲೆ ಏನಾದ್ರು ಇದೆಯಾ?
ಮನವಿ ಎಲ್ಲ ಕೊಟ್ಟಿದ್ದು, ಯಾರು ಎಂತಕ್ಕೂ ರೆಸ್ಪಾನ್ಸೇ ಮಾಡಿಲ್ಲ.
ಅಲ್ಲಿ ಹೋದ್ರೆ ಮ್ಯಾನೇಜರ್ ಇಲ್ಲ ಅಂತ, ಮ್ಯಾನೇಜರ್ ಎಲ್ಲ ಹೋದ್ರು.
ನಿಮ್ಗೆ ಇನ್ನು ಎಷ್ಟು ಎಷ್ಟು ಹೊತ್ತಿಗೆ ಬಸ್ ಬೇಕು ಈಗ? ಬೆಳಿಗ್ಗೆ ಅಥವಾ ಸಂಜೆ ಎಷ್ಟು ಹೊತ್ತಿಗೆ?
ಎಂಟು ಕಾಲ್ ಅಥವಾ ಎಂಟುವರೆ ಹಂಗೆ ಆಚೆ ಬೈಂದೂರು ಸೈಡ್ ಹೋಗ್ಲಿಕ್ಕೆ ಒಂದು ಬಸ್ ಬೇಕು. ಎಲ್ಲರೂ ಯಾವ ಬದಿ ಹೋಗ್ಬರು ಇದೇ ಕೆಲ್ಸಕ್ಕೆ ಹೋಗ್ಬರು ಮಕ್ಕಳು ಎಲ್ಲರೂ ಇದೇ ಬಸ್ಸಿಗೆ ಬರ್ತಾರೆ. ಅಲ್ಲಿ ಮಳೆಗಾಲದಲ್ಲ ರಗಳೆ ಆಯ್ತು ಸರ್. ಮತ್ತು ಆ ಬಸ್ಸಿಗೂ ಟೈಮ್ ಅಂತಾನೂ ಇಲ್ಲ. ಒಂದ್ಸತಿ ಏಳು ಮುಕ್ಕಾಲಿ ಬಂದ್ರೆ ಎಂಟು ಗಂಟೆ ಬರ್ತದೆ, ಅದು ಕರೆಕ್ಟ್ ಟೈಮಿಂಗ್ಸ್ ಅಂದೇಳಿ ಇಲ್ಲ.
K S R T C ಬೇಕಾದ ಪ್ರೈವೇಟ್ ಆದ್ರೂ ಪರವಾಗಿಲ್ಲ ಅದು.
ಯಾವ ಬಸ್ ಆದ್ರೂ ಅಡ್ಡಿ ಸರ್.
ಇಲ್ಲ, ಗೌರ್ಮೆಂಟ್ ಬೇಕು. ಯಾಕಂದ್ರೆ ಹುಡುಗರು ಪಾಸ್ ಮಾಡ್ತಾರೆ ಸರ್.
ಹಾ ಹೌದು,
ನಮ್ ಫ್ರೀ ಇರ್ಬೋದು, ಹುಡುಗರು ಪಾಸ್ ಮಾಡ್ತೀವಿ. ನಾವೆಂತ ಮಾಡೋದು ಅದಕ್ಕೆ?
ಗೌರ್ಮೆಂಟ್ ಬಸ್ಸೇ ಬೇಕು
ನಾವು ಡಿಪೋಗ್ ಹೋಯ್ತು, ಎಷ್ಟ್ ಸರಿ ಹೋದ್ರು ಮ್ಯಾನೇಜರ್ ಇಲ್ಲ ಅಂತ. ಮ್ಯಾನೇಜರ್ ಎಲ್ಲಿಗೆ ಹೋದ್ರು ಅಂತ ನಂಬೇಕು. ಎಷ್ಟ್ ಸರಿ ಆರು ಗಂಟೆ ಆರು ಗಂಟೆ ಏಳು ಗಂಟೆ ಬತ್ತೆ ಅಂತ. ನಾವು ಕಾಲೇಜ್ ಮುಗಿಸ್ಕೊಂಡು ಅಲ್ಲಿ ಹೋಗ್ದು ನಾಲ್ಕು ಗಂಟೆ ಆಯ್ತು. ನಾಲ್ಕು ಗಂಟೆಗೆ ಹೋದ್ರೆ ಇಲ್ಲ ಆರು ಗಂಟೆ ಆಯ್ತು, ಏಳು ಗಂಟೆ ಆಯ್ತು, ಅದ್ರ ಮೇಲೆ ಬನ್ನಿ ಅಂತ. ನೆಕ್ಸ್ಟ್ ಹೋದ್ರೆ ಇಲ್ಲ ನೀವು ಡಿಪೋದಲ್ಲಿ ಬಸ್ ಇಲ್ಲ, ಬಸ್ ಎಲ್ಲ ಹೋಯ್ತು ಹಂಗಾದ್ರೆ.
ಅಲ್ಲಿ ಇವತ್ತು
ಅವ್ರು ಇವತ್ತು ನಿನ್ನೆ ಹೋಗಿ ಮನವಿ ಮಾಡ್ರೆ ಅವ್ರು ಹೇಳ್ರು ಆ, ನಾವು ನಿಮ್ಗೆ ಕಷ್ಟ ಆಯ್ತಂತೇಳಿ ಎರಡು ಸೀಟ್ ಮುಂದೆ ಎರಡು ಸೀಟ್ ಹಿಂದೆ ಎರಡು ಸೀಟ್ ಕಿತ್ತಾಕಿದೆ ಅಂತ. ಸೀಟ್ ಕಿತ್ತಾಗ ಗೊತ್ತಾಗ್ತ ನಮ್ ರೋಟಿಗೆ ಬಸ್ ಬಿಡ್ಕಂತ ಗೊತ್ತಿಲ್ಲ ಅವ್ರಿಗೆ.
ಇಂಟಿಮೇಷನ್ ಕೊಟ್ಟಿರಿ ಇವತ್ತು ಪ್ರತಿಭಟನೆ
ಇವತ್ತು ಪ್ರತಿಭಟನೆ.
ಹಾ ಹೇಳಿತ್ತು ಅವ್ರಿಗೆ.
ಮಾಡ್ತಾನೆ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಕೊಟ್ಟಿರಿ?
ಹಾ ಹೇಳಿ ಬಂದಿತ್ತು, ನಿನ್ನೆ ಹೋಗಿ ಹೇಳಿ ಸ್ಟೇಷನಿಗೂ ಎಲ್ಲ ಪ್ರತಿಯೊಬ್ಬರಿಗೂ ಹೇಳಿ ಬಂತು ನಾವು.
ಎಲ್ಲರಿಗೂ.
ಯಾರಾದರೂ ಬಂದಿದ್ದಾರೆ ಇಷ್ಟರೊಳಗೆ?
ಯಾ ಯಾರೂ ಇಲ್ಲ, ಯಾರನ್ನು ಕಳಿಸ್ಲಿಲ್ಲ ಅವರು.
ಇಲ್ಲ, ಯಾರು ಬರ್ಲಿಲ್ಲ. ಇಲ್ಲ,
ಮೊನ್ನೆ ಒಂದು ಹುಡುಗ ಬಿದ್ದ ಇಲ್ಲೇ ಬಸ್ಸಿನಲ್ಲಿ.
ಹೌದು,
ಮೊನ್ನೆ ಹುಡುಗಿ ಬಿದ್ದಿಲ್ಲ,
ಆವಾಗ ಆವಾಗ ಯಾರು ಆವಾಗ ಯಾರು ಇಲ್ಲ,
ಎಲ್ಲ ಕೆಲ್ಸಕ್ಕೆ ಹೋಪರ್, ಕಾಲೇಜ್ ಹೋಪರ್ ಎಲ್ಲರೂ ಅದೇ
ಜಸ್ಟ್ ಸ್ವಲ್ಪ ಕಾಲ್ ತಪ್ಪಿದ್ರೆ ಅವಳು ಆಚೆ ಬೀಳ್ತಿತ್ತು.
ಆವಾಗ ಯಾರು ಇಲ್ಲ ಅಲ್ಲಿ.
ಬಸ್ಸಿಗೆ ಬರ್ಕತ್ತ.
ಮತ್ತೆ ರೋಡು ಕಪೂರ ರೋಡ್ ಅದು ಈಗ ಜಲ್ ಮಿಷನ್ ಆತಿತ್ತ, ಮತ್ತೆ ಮತ್ತೊಂದು ವೆಹಿಕಲ್ ಬಂದ್ರೆ ಈಚಿಂದ ಜಾಗ ಕೊಡುಕಿಲ್ಲ.
ಪೈಪ್ ಲೈನ್ ಅದು.
ಮೊನ್ನೆ ಹುಡುಗ ಬಿದ್ದ, ಈ ಹುಡುಗ ಬಿದ್ದ, ನಾಳೆ ಏನಾದ್ರು ಆಯ್ತಾ ಒಂದ್ ಐದು ಲಕ್ಷ ಕೊಡ್ತಾರೆ ಪರಿಹಾರ ಕೊಟ್ಟು ಸುಮ್ಮನೆ ಯಾಕಂತ್ರಿ. ಇದು ವರ್ಷ ಇಡೀ ಪರಿಹಾರ ಕೊಡ್ತೇಕಂತ್ರ, ಇದಕ್ಕೊಂದು ಒಂದು ಇದಿಲ್ವಾ ಸೇಮ್ ನಾವು ಇದು ಭಾಳ
ಇಲ್ಲಿ ಇಲ್ಲಿಂದ ಎಲ್ಲಿ ತನಕ ಹೋಗ್ಬೇಕು? ಬೋಳಂಬಳ್ಳಿ ತನಕ.
ಬೋಳಂಬಳ್ಳಿ
ಬಳಿ ತನಕ ನೂರ ಐವತ್ತು ಇನ್ನೂರು ಮಕ್ಕಳಿದ್ದು.
ಬಾಳಂಬಳ್ಳಿ ಟೋಟಲ್ ಹದಿಮೂರು ಹದಿನೈದು ಸ್ಟಾಪ್ ಆಯ್ತು. ಇನ್ನು ನೂರೈವತ್ತರಿಂದ ಇನ್ನೂರು ಮಕ್ಕಳದ್ದು ಒಂದೇ ಬಸ್ಸಲ್ಲಿ
ಮತ್ತೆ ಈ ಬಸ್ ಬಿಟ್ರೆ ಮಕ್ಳಿಗೆ
ಇನ್ನೂರು ಮಕ್ಳು, ನೂರ
ಬರ್ಕ.
ಎಜುಕೇಶನ್ ಇಲ್ಲ.
ಎಂಬತ್ತರಿಂದ ಇನ್ನೂರು ಮಕ್ಳು.
ಕಂಡಕ್ಟರ್ ಬಸ್ಸಿಗೆ ಬರ್ತಿಲ್ಲ ಸರ್. ಕಂಡಕ್ಟರ್ ಇಳ್ಕೊಂಡು ಗಾಡಿನ ರಿಕ್ಷಾ ಅಡ್ಡ ಅವತ್ರ ಅವ್ರು ಟಿಕೆಟ್ ಹೆಂಗ್ ಮಾಡ್ತಾರೆ ಅವ್ರು? ಕಂಡಕ್ಟರ್ ಇರುದಿಲ್ಲ ಬಸ್ಸಲ್ಲೇ. ಅಲ್ಲಿಂದ ಗಾಡಿ ಅಡ್ಡ ಇಟ್ಕೊಂಡು, ರಿಕ್ಷಾ ಅಡ್ಡ ಇಟ್ಕೊಂಡು, ರಿಕ್ಷಾ ಬರ್ತಾರೆ.
ಕಾಲೇಜ್ ಬಿಡುದು
ಇಲ್ಲಿ ಬಂದ್ಮೇಲೆ ಬಸ್ ಹತ್ತತ್ರ ಅವ್ರು.
ಕಾಲೇಜ್ ಮೂರುವರೆ ಬಿಟ್ರೆ ಐದುವರೆ ತನಕ ಇಲ್ಲೇ ನಿಂತ್ಕೊಂಡ್ಕ ಮನೆಗೆ ಹೋದ ಆರು ಗಂಟೆ ಆತ.
ನಾವು ಮನೆಗೆ ಹೋಗುದು ಆರು ಆರು ಕಾಲು. ಬೋಳಂಬಳ್ಳಿ ಮಕ್ಳು ಎಷ್ಟೊತ್ತಿಗೆ ಹೋಗ್ತಾವ ಹಂಗಾದ್ರೆ?
ನಾವಿಲ್ಲಿ ಹೈರಂಚಳವ್ರು ಎಷ್ಟು
ಇಲ್ಲಿ ಇಲ್ಲಿ ಇಲ್ಲಿಂದ ಎಷ್ಟೊತ್ತಿಗೆ ಹೊತ್ತು ಬಸ್ ಸಂಜೆ?
ಇಲ್ಲಿಂದ ಐದುವರೆಗೆ ಹೋಗ್ತು.
ಸಂಜೆ ಐದು ಕಾಲಿಗೆ ಬತ್ ಬಸ್.
ಐದು ಕಾಲಿಗೆ ಹೋಗ್ತದೆ.
ಐದು ಕಾಲು, ಐದುವರೆ, ಐದುವರೆ,
ಅದಕ್ಕೆ ಮುಂಚೆ ಬಸ್ಸೇ ಇಲ್ಲ. ಐದುವರೆ ಆತಿಲ್ ಬರ್ಬತ್ತಿ, ಐದುವರೆ ಆತ್.
ಐದುವರೆ ಇಲ್ಲಿ.
ಐದುವರೆಗೆ ಇಲ್ಲಿಗೆ.
ನಾವು ನಾಲ್ಕು ಗಂಟೆ ಬಂದ್ರು ಐದು ಕಾಲರಿಗೂ ಇಲ್ಲೇ ಕಾಯ್ಕ.
ಬಿದ್ರ ಮೇಲೆ ಯಾರು ಬಂದು ಪ್ರಯೋಜನ ಇಲ್ಲ.
ಅತ್ ಮುಂದ್ ಬಾಳಂಬಳ್ಳಿಯಲ್ಲೆಲ್ಲ ಕತ್ಲಿಯರ್ ಮೇಲೆ ಹಾಪ್ಕೊ ಹೆದರಿಕೆ ಆತ್ ಒಬ್ಬೊಬ್ರಿಗೆ.
ಗಂಡ್ ಮಕ್ಳು ಬಿಡಿ ಸರ್, ಹೆಣ್ಮಕ್ಳು ಡೋರಲ್ಲಿ ಒಂದ್ ಕಾಲಲ್ಲಿ ನಿಂತ್ಕೊಂಡ್ರೆ.
ಗಂಡ್ ಮಕ್ಳು ಹೆಂಗಾರು ಹೊತ್ತು.
ಹೆಣ್ಮಕ್ಳು, ನಾನೇ ನಿಂತ್ಕೊಂಡಿದ್ದೆ, ಬೇರೆಯವರಲ್ಲ, ನಾನೇ ನಿಂತ್ಕೊಂಡಿದ್ದೆ ಒಂದ್ ಕಾಲಲ್ಲಿ.
ಅಲ್ಲ ಸರ್, ರಿಯಲ್ ಫ್ಯಾಕ್ಟ್. ಅವರು ನಾನಲ್ಲಿ ಅಂಗಡಿಯಲ್ಲಿದ್ದ ನೋಡಿದಾಗ ಆ ಮಕ್ಕಳಲ್ಲಿ ಕಣೆ ಆ ಬಸ್ ತಪ್ಪಿಯವರು ಕೂಡ ಅವ್ರು ಛೇ ಅಂತೇಳಿ ಅವರು ಆ ಕುಗ್ಗಿ ಹೋಗೋದು ನೋಡಿಬಿಟ್ರೆ I am feeling very bad about that. ನಾ ಎಂದೇ ಬಂದು ಪ್ರತಿಭಟನೆ ನಾನೇ ಮಾಡಬೇಕಂತ ಇದ್ದೆ, ಅಷ್ಟು ಬೇಸರಾಗಿದೆ ನನಗೆ. ಯಾಕಂದರೆ ಈ ಸಣ್ಣ ಪಾಪಗಳು ಕಾಣೆ ಸರ್, ಇವೆಲ್ಲ ಏನು ದೊಡ್ಡ ಮ್ಯಾಚೋರ್ಡ್ ಮಕ್ಕಳು ಇವರೆಲ್ಲ, ಏಯ್ಟೀನ್ ಹದಿನೈದು ಹದಿನಾರು ವರ್ಷದ ಮಕ್ಕಳವರು. ಹಾಂ, ಅವ್ರಿಗೆ ಎಷ್ಟೇ ಮತ್ತೆ ಹುಡುಗರು ಹಂಗೆ, ಹುಡುಗರು ಆ ಇದರಲ್ಲಿ ಆ ಬಸ್ಸಿನ ಇದರಲ್ಲಿ ಈ ಕಡೆ ನೇತಾಡ್ತಾ ಹತ್ತು ಇಪ್ಪತ್ತು ಮಕ್ಕಳು ಆ ಸ್ಟೆಪ್ಪಿನಲ್ಲಿ ಇರ್ತಾರೆ. ಅವ್ರ ಲೈಫ್ ಏನು, ಒಂದು ಮಗು ಕೆಳಬಿದ್ದರೆ ಅವರಿಗೆ ಏನು ಸಮಸ್ಯೆಗಳು, ಅವ್ರ ತಂದೆ ತಾಯಿಗೆ ನೀವು ಐದು ಲಕ್ಷ ಕೊಟ್ಟರೆ ಸಾಕ ಸರ್? ನಾನು ಕೊಡ್ತೇನೆ, ಐದು ಲಕ್ಷ ಕೊಡ್ತೇನೆ, ನಂಗೆ ಒಂದು ಮಗಿನ ತಂದು ಕೊಡಿ, ನೀವು ಯಾರಾದರೂ ತಂದು ಕೊಡಿ, ಒಂದು ಐದು ಲಕ್ಷ ಹತ್ತು ಲಕ್ಷ ಕೊಡ್ತೇನೆ, ಒಂದು ಮಗಿನ ತಂದು ಕೊಡಿ. ಅದು ಕೋಟಿ ಕೋಟಿಗಟ್ಟಲೆ ಬೆಲೆ ಬಾಳುವ ಈ ಮಕ್ಕಳು ಇವರು. ಹಾಂ, ಅವರಿಗೆ ಅವರಿಗೆ ನಾನು ದಯವಿಟ್ಟು ನಿಮ್ಮೆಲ್ಲರ ಹತ್ರ ಪ್ರಾರ್ಥನೆ ಮಾಡೋದೇನೆಂದರೆ, ಅವರಿಗೆ ನೀವು ಏನೇ ಕೊಡೋದು ಬೇಡ, ಓನ್ಲಿ ವಿದ್ಯೆ ಕೊಡಿ, ವಿದ್ಯೆಗೆ ಸಪೋರ್ಟ್ ಮಾಡಿ ಸಾಕು. ಮೀಡಿಯಾದವ್ರ ಹತ್ರ ನಾನು ಬೇಡ್ಕೊಳ್ಳೋದು ಇಷ್ಟೇ, ದಯವಿಟ್ಟು ನಿಮ್ಮ ಹತ್ರ ಎಲ್ಲ ಕಣ್ಣ ಕಣ್ಣಲ್ಲಿ ನೀರು ಬರ್ತದೇನೆ, ಯಾಕಂದರೆ ಅವರು ಪಡುವ ಕಷ್ಟನ ಕಂಡ್ರೆ ನಮ್ಗೆ ಆಗೋದಿಲ್ಲ ಇದೆಲ್ಲ. ದಯವಿಟ್ಟು, ಯಾಕಂದರೆ ಇದನ್ನು ಹೇಗೆ ಕಂಡಿರಲ್ಲ, ನಾವು ಉಗ್ರವಾಗಿ ಪ್ರತಿಭಟಿಸ್ತೇವೆ ಇದ್ರ ಬಗ್ಗೆ. ಉಗ್ರವಾಗಿ ಏನಂತೀರಿ?
ಸರಿ ಸರಿ.
ಉಗ್ರವಾಗಿ ಉಗ್ರವಾಗಿ ಪ್ರತಿಭಟಿಸ್ತೇವೆ. ಇದನ್ನು ಕಣ್ಣೀರಂದ್ರೆ ಈಗ ಸುಮ್ಮನೆ ಕಣ್ಣೀರಲ್ಲ ಇದು, ದಯವಿಟ್ಟು.
ಕಂಬದ ಕೋಣೆಯ ಸರ್ಕಲ್ನಲ್ಲಿ ಪ್ರತಿಭಟಿಸುತ್ತಿರುವ ಈ ಕಂದಮ್ಮಗಳ ಸಮಸ್ಯೆಗೆ ಸ್ಪಂದಿಸಬೇಕಾಗಿದ್ದ ಸಾರಿಗೆ ಇಲಾಖೆ ಅಧಿಕಾರಿಗಳು ಸ್ಪಂದಿಸಲೇ ಇಲ್ಲ. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಾರಿಗೆ ಅಧಿಕಾರಿಗಳು ತಾವೆಷ್ಟು ಬೇಜವಾಬ್ದಾರಿಯುತ ಅಧಿಕಾರಿಗಳು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಸ್ಥಳೀಯ ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗೇಶ್, ಪಿಎಸ್ಐ ತಿಮ್ಮೇಶ್ ಮುಂತಾದವರು ವಿದ್ಯಾರ್ಥಿಗಳ ಮನವಿಯನ್ನ ಸ್ವೀಕಾರ ಮಾಡಿದರು. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಸರಿಯಾದ ಬಸ್ಸಿನ ವ್ಯವಸ್ಥೆ ಇಲ್ಲದೆ ತೊಂದರೆ ಎದುರಿಸುತ್ತಿದ್ದಾರೆ. ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಳ್ಳಲಿ.